15ನೇ ಹಣಕಾಸು ಯೋಜನೆಯಡಿಯಲ್ಲಿ ನಡೀತಾ ಇರ್ತಕ್ಕಂಥ, ಅದೇ ರೀತಿ ಇವತ್ತೇನು ಸ್ವಚ್ಛ ಗ್ರಾಮ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಇವತ್ತು ಗ್ರಾಮ ಪಂಚಾಯತಿಗಳಲ್ಲಿ ಏನು ಕಸವನ್ನ ಡಂಪ್ ಮಾಡಬೇಕು, ಆ ಕಸವನ್ನ ಡಂಪ್ ಮಾಡಿದ್ದು ಹಸಿ ಕಸ ಮತ್ತೆ ಒಣ ಕಸ ಅಂತ ಡಿವೈಡ್ ಮಾಡಿ ಆ ಹಸಿ ಕಸದಲ್ಲಿ ಗೊಬ್ಬರವನ್ನ ಮಾಡಿ ಅದನ್ನ ರೈತರಿಗೆ ಕೊಟ್ಟು ಅದರಿಂದ ಬರುವ ಹಣವನ್ನ ಅದು ನಿರ್ವಹಣೆ ಮಾಡಬೇಕು ಅಂತ ಏನು ಕಾನೂನು ಹೇಳ್ತಾ ಇದೆ. ಈ ಟೋಟಲ್ ಆಗಿ ಕಾನೂನನ್ನೇ ಉಲ್ಲಂಘನೆ ಮಾಡಿ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಒಬ್ಬ ಚಾಲಕನಿಗೆ ಕೊಡ್ತಾರೆ, ಪೆಟ್ರೋಲ್ ಅನ್ನ ತಗೊಳ್ತಾರೆ, ನಿರ್ವಹಣೆಗೆ 15ನೇ ಹಣಕಾಸು ಯೋಜನೆ ತಗೊಳ್ತಾರೆ. ಇದು ಎಷ್ಟು ಮಾತ್ರ ಸರಿ? ಅದು ಇಒ ಗಮನಕ್ಕೆ ಇದೆಯೋ ಇಲ್ವೋ, ಅವ್ರ ಗಮನಕ್ಕೆ ಈ ಒಂದು ಇದನ್ನು ತರ್ತಾ ಇದ್ದಾರೆ. ಅದೇ ರೀತಿ ಪಂಪು ಮೋಟರ್ಗಳು, ಈಗ ಕುಡಿಯುವ ನೀರಿನ ಏನೋ ಒಂದು ಇಲಾಖೆ ಇದೆ, ಆ ಇಲಾಖೆಯಿಂದ ಲಕ್ಷಾಂತರ ಮತ್ತು ಕೋಟ್ಯಾಂತರ ರೂಪಾಯಿ ಅನುದಾನ ಬಿಡುಗಡೆ ಆಗ್ತಾ ಇದೆ. ಕುಡಿಯೋ ನೀರು, ಬೋರ್ವೆಲ್ ರಿಪೇರಿ, ಪೈಪ್ ಲೈನಿಂಗು, ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಅನುದಾನ ಬರ್ತಾ ಇದೆ. ಆದರೂ ಸಹ ಈ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಮತ್ತೆ ಅದನ್ನು ತಗೊಳ್ತಾ ಇದ್ದಾರೆ. ಒಂದು ಬಲ್ಬ್ನ ಬೆಲೆ ಅರ್ಥ ಮಾಡ್ಕೊಳ್ಳಿ, ಒಂದು ಬೆಲೆಯನ್ನ 5 ರೂಪಾಯಿ ಇರೋ ಬಲ್ಬನ್ನ 5,000 ರೂಪಾಯಿ ಖರೀದಿ ಮಾಡುವಂತ ಪಂಚಾಯತ್ಗಳು ನಮ್ಮ ಬಂಗಾರಪೇಟೆಯಲ್ಲಿ, ಹೈಟೆಕ್ ಗ್ರಾಮ ಪಂಚಾಯತ್ಗಳು ಅಂತಂದ್ರೆ ನಮ್ಮ ಬಂಗಾರಪೇಟೆ. ನೀವು ನ್ಯಾಯವಾಗಿ ಹೋಗಿ ನೋಡ್ಬೋದು, ಕೆಲವು ಗ್ರಾಮೀಣ ಭಾಗದಲ್ಲಿ ರಾತ್ರಿ ಹೊತ್ತು ಲೈಟ್ ಉರಿಯಲ್ಲ, ಆದ್ರೆ 3 ಬಾರಿ 4 ಬಾರಿ ಬಲ್ಬ್ಗಳನ್ನ ಖರೀದಿ ಮಾಡಿ ಆ ಖರೀದಿ ಮಾಡೋ ನೆಪದಲ್ಲಿ ಅಕ್ರಮವನ್ನ ಎದುರಿಸ್ತಾ ಇದ್ದಾರೆ. ಸುಮಾರಷ್ಟು ಏನು ಇವತ್ತು ಮಾನ್ಯ ಸರ್ಕಾರದ ಒಂದು ಆದೇಶದ ಮೇರೆಗೆ ಏನು ಇದು ಈಗ ಜಮಾಬಂದಿ ಅಂತ ಒಂದು ಸಭೆಗಳನ್ನ ಮಾಡ್ತಾ ಇದ್ದಾರೆ. ಜಮಾಬಂದಿ ಸಭೆಯನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರ ಗ್ರಾಮ ಪಂಚಾಯತಿ ಒಳಗಡೆ ಕೂತ್ಕೊಂಡು ಗ್ರಾಮ ಪಂಚಾಯತಿ ಕೆಲವೇ ಕೆಲವು ಸದಸ್ಯರುಗಳನ್ನ ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವ್ರನ್ನ ಸೇರಿಸ್ಕೊಂಡು ನಾಮಕಾವಾಸ್ತೆ ಮತ್ತು ದಾಖಲೆಗಳಿಗೋಸ್ಕರ ಜಮಾಬಂದಿಯನ್ನ ಮಾಡ್ತಾ ಇದ್ದಾರೆ. ಜಮಾಬಂದಿ ಅಂದ್ರೆ ಏನು? ಪಂಚಾಯತ್ ರಾಜ್ ಆಕ್ಟ್ ಏನ್ ಹೇಳ್ತದೆ? ಆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸುಮಾರು 30ರಷ್ಟು ಸಾರ್ವಜನಿಕರನ್ನ ಹೊಂದಬೇಕು. ಆ ಸಾರ್ವಜನಿಕರನ್ನ ಹೊಂದಿದಾಗ ಮಾತ್ರ ಆ ಒಂದು ಜಮಾಬಂದಿಗೆ ಅವಕಾಶ ಸಿಗ್ತದೆ ಅಂತ ಹೇಳ್ತಾರೆ. 3 ಜನ ಇರಲ್ಲ ಆ ಜಮಾಬಂದಿಯಲ್ಲಿ. ಅಂತ ಜಮಾಬಂದಿಗಳು ಇವಾಗ ಅವಶ್ಯಕತೆ ಇದೆಯಾ ಅಂತ ನನ್ನ ಪ್ರಶ್ನೆ. ಇದೇ ತಾಲೂಕು ಪಂಚಾಯತಿಯಲ್ಲಿ ದಿನಾಂಕ 4ನೇ ತಾರೀಕು ಒಂದು ಜಮಾಬಂದಿ ಮಾಡ್ತಾರೆ, 10 ಜನ ಇರಲ್ಲ. ಇವು ಅವ್ರ ನೇತೃತ್ವದಲ್ಲಿ ಒಂದು ಜಮಾಬಂದಿ ಮಾಡಿದ್ದಾರೆ, 10 ಜನ ಇಲ್ಲ ಆ ಒಂದು ಸಭೆ ಒಳಗಡೆ. ಇದು ಯಾವ ರೀತಿ ಜಮಾಬಂದಿಗಳು ಮಾಡ್ತಾ ಇದೀರಿ? ಯಾವ ಸರ್ಕಾರದ ಒಂದು ಆದೇಶಗಳನ್ನ ತಾವು ಪರಿಪಾಲನೆ ಮಾಡ್ತಾ ಇದ್ದೀರ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಈಗ ಸದ್ಯಕ್ಕೆ ನಾವು ಈ ಒಂದು ಬೇಡಿಕೆಗಳನ್ನೆಲ್ಲ ಇಟ್ಟು ನಿಮಗೆ ಮನವಿಯನ್ನ ಕೊಡ್ತಾ ಇದ್ದೀವಿ. ಇದೇನಾದ್ರೂ ಸರಿಯಾದ ರೀತಿಯಲ್ಲಿ ತನಿಖೆ ಆಗಲಿಲ್ಲ ಅಂತಂದ್ರೆ ಮುಂದೊಂದು ದಿನಗಳಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನ ತಾಲೂಕು ಪಂಚಾಯತ್ ಮುಂಭಾಗದಲ್ಲಿ ಹಮ್ಮಿಕೊಳ್ತೇವೆ ಅಂತ ಕರ್ನಾಟಕ ದಲಿತ ರೈತ ಸೇನೆ ನಿಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ಹೋಗಿ ನೋಡ್ಬೋದು, ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಇವತ್ತು ನೀವು ಖರೀದಿ ಮಾಡಿರೋ ಒಂದು ಟೆಂಪೋ ಬೆಲೆ 15 ಲಕ್ಷ. ಆ 15 ಲಕ್ಷಕ್ಕೆ ಎಷ್ಟು ಕೆಲಸ ಮಾಡಬೇಕಾಗಿರ್ತದೆ. ಅದು ಇವತ್ತು ಕಸ ಎತ್ತಲ್ಲ. ಕೆಲವೊಂದು ಪಂಚಾಯತಿಗಳಲ್ಲಿ, ಉಳುವೆಲಿ ಪಂಚಾಯತಿನ ಒಂದು ಎಕ್ಸಾಂಪಲ್ ತಗೊಳ್ಳೋಣ, ನಮ್ದು ಅದೇ ಪಂಚಾಯತಿ, ಅದೇ ಒಂದು ಎಕ್ಸಾಂಪಲ್ ತಗೊಳ್ಳೋಣ, ವಾರಕ್ಕೊಂದ್ಸತಿ ಕೂಡ ಬರಲ್ಲ. ಆದ್ರೆ ಆ ಕಸವನ್ನೆಲ್ಲ ತಗೊಂಡೋಗಿ ಎಲ್ಲಿ ನೀವು ಡಂಪ್ ಮಾಡ್ತಾ ಇದ್ದೀರಿ? ಆ ಒಣ ಹಸಿ ಕಸವನ್ನ ಎಲ್ಲಿ ನೀವು ಗೊಬ್ಬರ ಮಾಡಿ ರೈತರಿಗೆ ಮಾರಾಟ ಮಾಡ್ತಾ ಇದ್ದೀರಿ? ಆ ಮಾರಾಟ ಮಾಡಿರೋ ದುಡ್ಡನ್ನ ಎಲ್ಲಿ ನೀವು ಖರ್ಚು ಮಾಡ್ತಾ ಇದ್ದೀರ ಅಂತ ನೀವು ಶ್ವೇತ ಪತ್ರವನ್ನು ಹೊರಡಿಸ್ಬೇಕಾಗ್ತದೆ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ. ಯಾಕಂದ್ರೆ ಇದು ಬರೀ ಆದೇಶಗಳು ಬರೀ ಪತ್ರದಲ್ಲಿ ಇರೋದಲ್ಲ, ಇದು ಕಾರ್ಯಗತ ಆಗ್ಬೇಕು. ಈ ಕಾರ್ಯಗತ ಯಾವತ್ತಾಗಲ್ಲೋ ಸಂಘಟನೆಗಳಂತೂ ಹೋರಾಟಕ್ಕೆ ಮುಂದಾಗ್ತದೆ ಅಂತೇಳಿ ನಾನು ಈ ಮೂಲಕ ತಮಗೆ ಮನವಿಯನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಮನವಿ ಪತ್ರವನ್ನ ಕೂಲಂಕುಷವಾಗಿ ತನಿಖೆ ಮಾಡಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ತಲುಪಿಸಬೇಕು. 15 ದಿನದ ಒಳಗಡೆ ನಮಗೆ ತಾವು ಏನು ಕ್ರಮ ಕೈಗೊಂಡಿದ್ದೀರಿ ಅಂತ ಮಾಹಿತಿ ಕೊಡಬೇಕು. ತಾವೇನಾದ್ರೂ ಮಾಹಿತಿ ಕೊಡಲಿಲ್ಲ ಮತ್ತು ಇದೇನು ತನಿಖೆ ಆಗಲಿಲ್ಲ ಅಂತಂದ್ರೆ ನಾವಂತೂ ಅನಿರ್ದಿಷ್ಟಾವಧಿ ಧರಣಿ ತಾಲೂಕು ಪಂಚಾಯತ್ ಮುಂಭಾಗದಲ್ಲಿ ಹಮ್ಮಿಕೊಳ್ತೀವಿ ಅಂತ ನಾನು ಮನವಿ ಮಾಡ್ತೀನಿ.